ನೀವು ಇದ್ದಿಲ್ಲ.
ಈ ಒಟ್ಟ ಕುಂತ ಕುಂತಲ್ಲೇ ಜೋಲ್ ಹೋಗುತ್ತ.
ಕುಂತಲ್ಲಿಲ್ಲ. ಕುಂತ್ರೆ ಏನು, ಅಡ್ಡಾಡಕ್ಕೆ ಹೋದ್ರೆ ಒಟ್ಟು ತಲೆ ಮಬ್ಬ ಸುಂದ ಇಂಥದ್ದಾಗ್ಯದ, ತಲೆ ದಪ್ಪ ಆಗಿ.
ತಲೆ ದಪ್ಪ ಆಗೈತಿ.
ಆಗಿ ಏನು ಸುರ್ತಿ ಇಲ್ಲ. ಏನು ಮಾತಾಡ್ತೀನಿ ಅನ್ನೋದು ನೆನಪು ಇಲ್ಲ. ಒಟ್ಟು ಊಟ ಹೊಟ್ಟೆ ಹಸುದಿಲ್ಲ. ಹಿಂಗೆ ಹಾಕೊಂಡು ಕುಂತೈತಿ.
ಓಕೆ.
ಎಲ್ಲ ತೋರಿಸಿ ತೋರಿಸಿ ಸಾಕಾಗಿ ನೆನಪಿಗೆ ಬಂತು.
ಈಗ ನೆನಪಿಗೆ ಬಂತು.
ನೆನಪಿಗೆ ಬಂತು. ಎಲ್ಲ ಗುರುಗಳ ಕಡೆ ಹೋಗಿ ಅವ್ರು ಏನು ಹೇಳ್ತಾರೆ ಕೇಳ್ಕಾಟ ಮುಗಿಸ್ಕೊಂಡು ಹೋಗ್ಬಿಡ್ದು ಅಂತ ಬಂದು ನೋಡಿ. ಕಡೆ ಪೈಣ ಇದ್ದದ್ದು ಹೇಳ್ಬೇಕಂದ್ರೆ ನೀವು ಒಂದು ಹಾಂ.
ಈಗ ಬರ್ಲಾರ್ದ ಎಷ್ಟು ವರ್ಷ ಆತು ಈಗ? ಬರ್ಲಾರ್ದ ಎಷ್ಟು ವರ್ಷ ಆತು ಈಗ ನೀನು?
ಒಂದು 10-15 ವರ್ಷ ಮಿಕ್ಕೈತಿ.
ಮತ್ತೆ?
ಅಂದ್ರೆ ಆರಾಮ ಇದ್ನಲ್ಲ.
ಆರಾಮಿದ್ದೆ ಅವಾಗ, ಬಂದು ಎಲ್ಲ ಮೆಡಿಸಿನ್ ತಗೊಂಡಿದ್ದೆ, ಆರಾಮಿದ್ದಿ.
ಹ್ಞೂ, ಆರಾಮ ಆವಾಗ ಅದು.
ಆರಾಮಿದ್ದಿ. ಈಗ ಈಗ ಆಗ ಈಗ ಹೆಂಗ್ ಚೇಂಜ್ ಅನ್ಸುತ್ತನ ಆಶ್ರಮ?
ಅಡ್ಡಾಡಿದ್ರೆ. ಓ.
ಹಾ?
ಕೂಣ ಹತ್ತುವಂಗಿಲ್ಲ.
ಹೌದಾ?
ಅದು ಒಂದು ಇತ್ತು. ಅಲ್ಲಿ ನಮಗೆ ಚಹಾ ಕುಡಿಸಿ ಗುರುಗಳು, ನಂದು ಗಂಟ್ಲ ಅನ್ನನಾಳ ಒಳಗೆ ದುರ್ಮೌಸ್ ಬೆಳೆದು ಹುಡುಕ್ತಿತ್ತದು.
ಹಾ, ಮತ್ತೆ?
ಮಣ ಕುಂಡ್ರಿಸಿ ಒಂದಿನ ಜಿಲೇಬಿ ತಿನ್ನಿಸಿ ನೀರು ಕುಡಿಸಿ ಮಾಡಿದ್ರು. ನಮ್ಮ ಮರು ಮರಿಬೇಕಾರೆ ತಮ್ಮ ಜೋಡಿ ಕುಂಡ್ರಿಸ್ಕೊಂಡು ಎಲ್ಲ ಮಾಡಿದ್ರು ಅವರು. ಅದಕ್ಕೆ ನಾವು ಕೂಣ್ ಹತ್ಕೊಂಡ್ರೆ ನಿಮ್ಗೆ.
ಅದಕ್ಕೆ ಕೇಳಿದ್ನಲ್ಲ ಮತ್ತೆ, ಈಗ 10 ವರ್ಷ ಆತಂದಿ ನೀನು, 10 ವರ್ಷ 15 ವರ್ಷ ಆತು ಮತ್ತೆ.
ಏ, ಹೆಚ್ಚಾಗೈತಿ. 15 ಸಣ್ಣಕ್ಕೆ 20ಕ್ಕೆ.
ಹಾ, 20 ವರ್ಷ ಆತು. ಅವಾಗ ಈಗ ಹೆಂಗ ಅನಸ್ತತಪ್ಪ ಆಶ್ರಮ ಅಂತ ಕೇಳಿದೆ.
ಏ, ಅವಾಗ ಅದ ಒಂದು ಇದು ಇತ್ತು. ಔಷಧದ ಅಂಗಡಿ ಅಲ್ಲಿತ್ತು. ಈಚೆ ಕಡೆ ಇಲ್ಲಿ ಬಂದಿಂದು ಓದಿನ ಇದ್ರಾಗ.
ಹೌದು ಹೌದು ಹೌದು.
ಇಲ್ಲಿ ತೊಗೊಂಡೋಗಿನಿ ಮೊದಲಕ್ಕೆ ಅಲ್ಲೇ.
ಹೌದು ಹೌದು.
ಮೂಲ್ಯಾಗ ಮಾಡಿದ್ರು ಅದು. ಮತ್ತೆ ಇಲ್ಲಿ ಬಂದೆ. ಮತ್ತೆ ಇಲ್ಲಿಂದ ಬಂದಿ ತೊಗೊಂಡಿಂದ ವಾಳಿ ಬಂದಿಲ್ಲ, ನಮ್ಮದು ಬಂದು ನಡೆದಿತ್ತ.
ಈಗ ಹೆಂಗ ಅನ್ಸುತ್ತೆ ಈಗ, ಆಗ ಈಗ?
ಏ,
ಹಾ.
ಅದು ಏನು ಅನ್ನೋದು, ಸಿಂಹಾಸನ ಇಲ್ಲೇ ಐತಿ.
ಹೌದು.
ಪರಮಾತ್ಮನ ಸಿಂಹಾಸನ ಇಲ್ಲೇ ಐತಿ.
ಪರಮಾತ್ಮನ ಆಶೀರ್ವಾದ.
ಅದನ್ನು ನೋಡಿದ್ರೆ ಏನು ಆಶ್ರಮ ದೊಡ್ಡ.
ಶಾಂತ ಅನ್ಸುತ್ತಲ್ಲ?
ಹಾಂ.
ಖುಷಿ ಅನ್ಸುತ್ತ, ಶಾಂತ ಅನ್ಸುತ್ತಿಲ್ಲ?
ಎಂತಾದ್ರಿ?
ಸಂತೋಷ ಅನ್ಸುತ್ತಿಲ್ಲ?
ಒಳಗೆ ಬಂದ್ರೆ ಎಲ್ಲ ಚಿಂತೆ ಬಿಡ್ಬೇಕು. ಪೇಷಂಟಿನ ಜಡ್ ಆರಾಮ ಆಗ್ಬೇಕು. ಆ ನಮೂನಿ ಇತ್ತು. ಅದು ಸುಳ್ಳು ಏನು ಭಾಳ ಅದ್ರ ವರ್ಣನೆ ಮಾಡೋದು ಏನು. ನಾನು ಅವಾಗ ಅಂದೆ, ಏನಿಲ್ಲ ಆಟ ಆಟ ಎಲ್ಲಿ ಏನು ಸುದ್ದಿ, ನಾ ಬಂದಾಗ ಏನಿತ್ತು? ಅದ ಒಂದು ಕೋಲಿ ನೀವು ಹಗರಾಗಿದ್ರಿ.
ಹ್ಮ್ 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 ಹ್ಮ್
ಆ ಕಲಿಯಾಕಿನ್ನ ಹಕ್ಕ ಹೊಕ್ಕಿದ್ದಿ.
ಹೌದು ಹೌದು. ಇದ್ರಾಗದಿ ನೋಡಿ, ಕಾಣ್ತಿ ನೋಡಿ ನೀನು. ಓಕೆ, ಖುಷಿ ಅನ್ಸುತ್ತಲ್ಲ ಒಟ್ಟ? ನಮಗ್ ಖುಷಿ ಆತು ನಿಮ್ ನೋಡಿ ಭಾಳ ವರ್ಷದ ನಂತರ.
ಎಂತದ್ರಿ?
ಆಯ್ತು.